ರಾಜ್ಯದ ಇತಿಹಾಸದಲ್ಲೇ ಮೊಟ್ಟಮೊದಲ ಬಾರಿಗೆ ನೂರು ಕೋಟಿ ರೂಪಾಯಿ ಮೊತ್ತದ ಭೂಗತ ವಿದ್ಯುತ್ ಕೇಬಲ್ ಅಳವಡಿಕೆ ಕಾಮಗಾರಿಗೆ ಶಾಸಕ ಶರತ್ ಬಚ್ಚೇಗೌಡ ಗುದ್ದಲಿ ಪೂಜೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದ ವಿದ್ಯುತ್ ವಿತರಣಾ ಕೇಂದ್ರದಲ್ಲಿ ರಾಜ್ಯದಲ್ಲಿಯೇ ಮೊಟ್ಟಮೊದಲ ಬಾರಿಗೆ ತಾಲೂಕು ಮಟ್ಟದಲ್ಲಿ ಭೂಗತ ಕೇಬಲ್ ಅಳವಡಿಕೆ ಕಾಮಗಾರಿಗೆ ಶಾಸಕ ಶರತ್ ಬಚ್ಚೇಗೌಡ ಸೇರಿದಂತೆ ಇತರ ಮುಖಂಡರುಗಳೊಂದಿಗೆ, ಬೆಸ್ಕಾಂ ಅಧಿಕಾರಿಗಳೊಂದಿಗೆ ಗುದ್ದಲಿ ಪೂಜೆಯನ್ನು ನೆರವೇರಿಸಿದರು. ಇನ್ನು ಹೊಸಕೋಟೆ ನಗರ ವೇಗವಾಗಿ ಬೆಳೆಯುತ್ತಿದ್ದು, ಬೆಂಗಳೂರಿಗೆ ಕೂಗಳತೆ ದೂರದಲ್ಲಿರುವ ಕಾರಣದಿಂದಾಗಿ ಇಡೀ ರಾಜ್ಯದಲ್ಲಿಯೇ ಮೊಟ್ಟಮೊದಲ ಬಾರಿಗೆ ಹೊಸಕೋಟೆಯಲ್ಲಿ ಮೇಲ್ತಂತಿಗಳನ್ನು ತೆಗೆದು ಭೂಗತ ಕೇಬಲನ್ನು ಅಳವಡಿಸಿ ಮುಂದಿನ ಇಪ್ಪತ್ತು ವರ್ಷದ ಮುಂದಾಲೋಚನೆಯನ್ನು ಇಟ್ಟುಕೊಂಡು ಹೊಸಕೋಟೆ ಎರಡರಷ್ಟು ಬೆಳೆದರೂ ಕೂಡ ಅದಕ್ಕೆ ವಿದ್ಯುತ್ ಪೂರೈಕೆ ಮಾಡುವಷ್ಟು ಸಾಮರ್ಥ್ಯದ ಕೇಬಲ್ಗಳನ್ನು ಅಳವಡಿಸಲಾಗುತ್ತಿದೆ. ಇನ್ನು ಈಗಾಗಲೇ ಇರುವ ಇನ್ನೂರ ಐವತ್ತಾರು ಟಿ ಸಿಗಳನ್ನು ಬದಲಾಯಿಸಿ ಏಕ ಕಂಬಗಳಾಗಿ ಪರಿವರ್ತನೆ ಮಾಡಲಾಗುವುದು. ಜೊತೆಗೆ ಮೇಲ್ತಂತಿಗಳನ್ನು ಕೂಡ ತೆರವುಗೊಳಿಸಿ ಹೊಸಕೋಟೆ ತಾಲೂಕಿನಲ್ಲಿ ಆರು ಉಪ ವಿದ್ಯುತ್ ಕೇಂದ್ರಗಳನ್ನು ಸ್ಥಾಪಿಸಿ ಯಾವುದೇ ರೀತಿಯ ಅಡೆತಡೆ ಇಲ್ಲದ ಗುಣಮಟ್ಟದ ವಿದ್ಯುತ್ ಪೂರೈಕೆ ಮಾಡಲು ಸೂಕ್ತ ಕ್ರಮವನ್ನು ಕೈಗೊಳ್ಳಲಾಗುತ್ತದೆ ಎಂದು ತಿಳಿಸಿದ್ದಾರೆ. ಇನ್ನು ವಿದ್ಯುತ್ ಕೇಬಲನ್ನು ಅಳವಡಿಸುವ ಕಾರಣದಿಂದಾಗಿ ವಿದ್ಯುತ್ ವ್ಯತ್ಯಯ ಹಾಗೂ ಗುಣಮಟ್ಟ ಮತ್ತು ಪರಿಸರ ಸಂರಕ್ಷಣೆ ಹಾಗೂ ಅವಘಡಗಳನ್ನು ಕೂಡ ಸಂರಕ್ಷಿಸಬಹುದಾಗಿದೆ. ಆ ನಿಟ್ಟಿನಲ್ಲಿ ಈ ಕೇಬಲನ್ನು ಅಳವಡಿಸಲಾಗುತ್ತದೆ ಎಂದು ತಿಳಿಸಿದ್ದಾರೆ. ನಗರಸಭಾ ಸದಸ್ಯರುಗಳು ಸೇರಿದಂತೆ ವಿವಿಧ ಮುಖಂಡರುಗಳು, ಮಾಜಿ ಅಧ್ಯಕ್ಷರುಗಳು, ಮಾಜಿ ಸದಸ್ಯರುಗಳು ಹಾಗೂ ಬಿಎಂಆರ್ಡಿಎ ಅಧ್ಯಕ್ಷರು, ಸದಸ್ಯರುಗಳು ಇನ್ನಿತರರು ಉಪಸ್ಥಿತರಿದ್ದರು.
ಸಿಸ್ಟಮ್ ಮತ್ತೆ R M U underground system ಬಂದಾಗ ಎಲ್ಲಿ ಪ್ರಾಬ್ಲಮ್ ಆಗಿದೆ ಅಲ್ಲಿ ಮಾತ್ರ ಐಸೋಲೇಟ್ ಮಾಡಿಬಿಟ್ಟು ನಾವು ಬೇರೆ ಕಡೆಯಿಂದ ರಿಂಗ್ ಮೈನ್ ಯೂನಿಟ್ ಬಳಸ್ಕೊಂಡು ನಾವು ಇಮಿಡಿಯೇಟ್ ಆಗಿ ಕರೆಂಟ್ ಕೊಡೋ ಅಂತ ಒಂದು ಕಾರ್ಯಕ್ರಮ ಈ ಒಂದು ಕಾಮಗಾರಿ ಕಂಪ್ಲೀಟ್ ಆದ್ಮೇಲೆ ತಮ್ಗೆಲ್ಲರಿಗೂ ಗೊತ್ತಾಗುತ್ತೆ. ಹಾಗೂ ನಗರ ವ್ಯಾಪ್ತಿಯ ಕಟ್ಟಡಗಳ ಮೇಲೆ ಮರಗಿಡಗಳ ಮೇಲ್ಭಾಗದಲ್ಲಿ ನೇತಾಡುವ ತಂತಿಗಳಿಂದ ಉಂಟಾಗಬಹುದಾದ ಅಪಾಯವನ್ನು ತಪ್ಪಿಸಿ ವಿದ್ಯುತ್ ರಹಿತ ವಲಯನ್ನ ವಲಯನ್ನಾಗಿ ಸೃಷ್ಟಿಸುವುದು ನಮ್ಮ ಗುರಿಯಾಗಿದೆ. ಮತ್ತೆ ನಮ್ಮ ಪರಿಸರದಲ್ಲಿರುವಂತಹ ಗಿಡ ಮತ್ತು ಮರಗಳನ್ನ ನಾವು ಲೈನಿಗೆ ಟಚ್ ಆಗ್ತದೆ ಅಂತ ಕಟ್ ಮಾಡೋ ಒಂದು ಪರಿಸ್ಥಿತಿ ಇನ್ಮುಂದೆ ಕಾಮಗಾರಿ ಕಂ ಪೂರ್ಣಗೊಂಡ ನಂತರ ಇದು ಈ ಪರಿಸ್ಥಿತಿ ಮರ ಕಟ್ ಮಾಡೋ ಒಂದು ಪರಿಸ್ಥಿತಿ ಬರೋದಿಲ್ಲ. ಆದ್ರಿಂದ ಈ ಒಂದು ಎಲ್ಲ ಕಾರ್ಯಕ್ರಮಗಳ ರೂವಾರಿ ನಮ್ಮ ನಮ್ಮ ನಿಮ್ಮೆಲ್ಲರ ಜನಪ್ರಿಯ ಶಾಸಕರ ಅವ್ರಿಗೆ ನಾವು ಈ ನಮ್ಮ ಬೆಸ್ಕಾಂ ವತಿಯಿಂದ ಮತ್ತೊಮ್ಮೆ ತುಂಬು ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ನಮಸ್ಕಾರ.
ಭೂಗತ ಕೇಬಲ್ ಅನ್ನೋದು ಇನ್ನೂ ಬೆಂಗಳೂರು ಸಿಟಿನಲ್ಲೇ ಹಂಡ್ರೆಡ್ ಪರ್ಸೆಂಟ್ ಕಂಪ್ಲೀಟ್ ಆಗಿಲ್ಲ. ಕೋಲಾರ ನಗರ ನಗರ ಅಂದರೆ ಜಿಲ್ಲಾ ಜಿಲ್ಲಾ ಕೇಂದ್ರಗಳಿದಾವಲ್ಲ, ಜಿಲ್ಲಾ ಕೇಂದ್ರಗಳು ಸಹ ಇನ್ನೂ ಯಾವುದು ಯು ಜಿ ಕೇಬಲ್ ಆಗಿಲ್ಲ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಯಾವುದೇ ಸಹ ತಾಲೂಕು ಲೆವೆಲಲ್ಲಿ ನಾವು ಇನ್ನೂ ಆ ಥರ ತಗೊಳ್ಳಿಲ್ಲ. ಆದರೆ ನಾವು ಇಲ್ಲಿ ಬಂದಾಗ ಸಾಹೇಬ್ರ ಜೊತೆ ನಾವು ಡಿಸ್ಕಸ್ ಮಾಡಿ ಮೂವತ್ತು ವರ್ಷದ ಲೋಡ್ ಗ್ರೋತು ಇವೆಲ್ಲ ನಾವು ಡಿಸ್ಕಸ್ ಮಾಡಿ, ಆಮೇಲೆ ಆಗೋ ಅವಘಡಗಳು ಮತ್ತು ಇಂಟ್ರಪ್ಷನ್ನು ಅವೆಲ್ಲ ನಾವು ಕ್ಯಾಲ್ಕುಲೇಟ್ ಮಾಡಿ ಹಿಂಗೆಲ್ಲ ಆಗಿದೆ ಅಂತ ಸಾಹೇಬ್ರ ಹತ್ರ ಹೇಳಿದಾಗ.
ಇದನ್ನ ನಾವು ಇಂಧನ ಸಚಿವರ ಹತ್ರ ಗಮನಕ್ಕೆ ತಗೊಂಡು ಬಂದು ಮಾಡೋಣ ಅಂತಂದಾಗ, ಫಸ್ಟ್ ಇಲ್ಲಿ ಬಂದಾಗ ಮಿಷಿನ್ ಇಲ್ಲಿ ಸ್ಕೂಲಲ್ಲಿ ಬಂದಾಗ ಆ ಪ್ರೋಗ್ರಾಮಿಂದ ಸ್ಟಾರ್ಟ್ ಆಗಿ ಪ್ರತಿಯೊಂದು ಹಂತದಲ್ಲೂ ಪ್ರತಿಯೊಂದು ಹಂತದಲ್ಲೂ ಡಿ ಪಿ ಆರ್ ಮಾಡೋದ್ರಿಂದ ಡಿ ಪಿ ಆರ್ ಸ್ಯಾಂಕ್ಷನ್ ಆಗಿ ನಮ್ಮಲ್ಲಿ ಬೋರ್ಡಲ್ಲಿ ಇಡತ್ತು, ಬೋರ್ಡಲ್ಲಿ ಇಟ್ಟಾದ್ಮೇಲೆ ಬೋರ್ಡ್ ಅಜೆಂಡಾ ತರೋದ್ವರೆಗೂ ಮತ್ತು ಬೋರ್ಡಲ್ಲಿ ಪಾಸ್ ಆಗೋವರೆಗೂ, ಟೆಂಡರ್ ಕರೆಯೋವರೆಗೂ ನಮ್ಮ ಸನ್ಮಾನ್ಯ ಶಾಸಕರ ಬಲವಾದ ಮತ್ತು ಅತ್ಯಂತವಾದ ಶ್ರಮವಾ ಶ್ರಮ ಇರ್ತದೆ.
ನಮ್ಮ ಹೊಸಕೋಟೆ ಇತಿಹಾಸದಲ್ಲೇ ಸುವರ್ಣ ಅಕ್ಷರದಲ್ಲಿ ಬರೆದಿರತಕ್ಕಂಥ ಕಾರ್ಯಕ್ರಮ ಇದು. ಯಾಕಂದ್ರೆ ಇಡೀ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ಯಾರು ಮಾಡಿದಂತ ಕೆಲಸ ನಮ್ಮ ಜನಪ್ರಿಯ ಶಾಸಕರಾದಂತ ಶರತ್ ಬಚ್ಚೇಗೌಡರು ಮಾಡಿದ್ದಾರೆ. ಅವರಿಗೆ ನಾವು ಹೃದಯಪೂರ್ವಕ ನಗರ ನಗರ ಮತ್ತು ತಾಲೂಕಿನ ಪರವಾಗಿ ಅವರಿಗೆ ಹೃದಯಪೂರ್ವಕ ಅಭಿನಂದನೆಗಳು ಸಲ್ಲಿಸುತ್ತಾ, ಮಳೆ ಬಂದ್ರೆ ದೊಡ್ಡ ಮೋರಿ ತುಂಬು ನಮ್ಮ ಕೆಳಗಿನ ಪೇಟೆ ಎಲ್ಲ ತುಂಬ ಬಿಡ್ತಾ ಇತ್ತು. ಅಂತ ದೊಡ್ಡ ಮೋರಿಯನ್ನ ಕಲ್ಲು ಕಟ್ಟಡ ಕಟ್ಟಿಸಿದಂತವ್ರು ನಮ್ಮ ಚನ್ನಬೈರೇಗೌಡರು. ಎಲ್ಲ ಮೋರಿ ಇಲ್ದಿದ್ದ ಕಾಲದಲ್ಲಿ ಮೋರಿ ತೆಗೆಸಿ ಅದಕ್ಕೆ ಕಲ್ಲು ಕಟ್ಟಡ ಕಟ್ಟಿಸಿದಂತವ್ರು ನಮ್ಮ ಚನ್ನಬೈರೇಗೌಡರು. ಈಗ ನಮ್ಮ ಹೊಸಕೋಟೆಯಲ್ಲಿ ಯಾರಾದ್ರೂ ನಾವು ಟೌನ್ ನಲ್ಲಿ ಇರ್ತಕ್ಕಂಥವ್ರು ನೀರು ಕುಡಿತಾ ಇದೀವಿ ಅಂದ್ರೆ ಅದು ಚನ್ನಬೈರೇಗೌಡರ ಶ್ರಮ. ಯಾಕಂದ್ರೆ ಆಗಿನ ಕಾಲದಲ್ಲಿ ನೀರಿಗೆ ಏನು ವ್ಯವಸ್ಥೆ ಇರಲಿಲ್ಲ. ಆಗ ಚನ್ನಬೈರೇಗೌಡರು ಪುರಸಭೆ ಅಧ್ಯಕ್ಷರಾಗಿದ್ದಾಗ ದೊಡ್ಡ ಬಾವಿ ತೋರಿಸಿ ಇಡೀ ಟೌನ್ಗೆ ನೀರು ಕೊಟ್ಟಂತ ಮಹಾನಾಯಕರು. ಆಗಿನ ಕಾಲದಿಂದ ಚನ್ನಬೈರೇಗೌಡರಾಗ್ಬೋದು, ನಮ್ಮ ಬಚ್ಚೇಗೌಡರಾಗ್ಬೋದು, ನಮ್ಮ ಶರತ್ ಬಚ್ಚೇಗೌಡರಾಗ್ಬೋದು, ಆಗಿನ ಕಾಲದಿಂದ ನಮ್ಮ ತಾಲೂಕಿನ ಸೇವೆ ಮಾಡ್ಕೊಂಡ್ ಬರ್ತಾವ್ರೆ. ಆದ್ರೆ ನಮ್ಮ ಶರತ್ ಬಚ್ಚೇಗೌಡರು ಪಾದಾರ್ಪಣೆ ಮಾಡಿದ ಮೇಲೆ ಹೊಸಕೋಟೆ ತಾಲೂಕಿನಲ್ಲಿ ಎಲ್ಲೂ ಒಂದು ಶುದ್ಧ ಕುಡಿಯುವ ಘಟಕದ ನೀರಿರ್ಲಿಲ್ಲ. ಯಾಕಂದ್ರೆ ಸಾವಿರದ ನಾನೂರು ಅಡಿಯಿಂದ ಫ್ಲೋರೈಡ್ ಎಂಬ ವಿಷಕಾರಿ ಬಂದು ನೀರು ಕುಡಿದ್ರೆ ಎಲ್ರಿಗೂ ಮೂಳೆ ಸೌದು ಕಾಯಿಲೆಗಳು ಬರ್ತಾ ಇತ್ತು. ಅದನ್ನು ಮನಗೊಂಡಂತ ನಮ್ಮ ಶಾಸಕರು ಸುಮಾರು ಗ್ರಾಮಗಳಲ್ಲಿ, ಸುಮಾರು ಅಂದ್ರೆ ಒಂದು ಇನ್ನೂರು ಇನ್ನೂರೈವತ್ತು ಗ್ರಾಮಗಳ ಸ್ವಂತ ಹಣದಿಂದ ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನು ಹಾಕ್ಸ್ಕೊಟ್ರು. ಅದೇ ರೀತಿಯಾಗಿ ಶಾಲೆಗಳನ್ನ ಅಭಿವೃದ್ಧಿ ಮಾಡಿದ್ರು, ಮತ್ತೆ ನಮ್ಮ ಅಂಗನವಾಡಿ ಶಾಲೆಗಳನ್ನ ಅಭಿವೃದ್ಧಿ ಮಾಡಿದ್ರು. ಸಿ ಎಸ್ ಆರ್ ಫಂಡ್ ಇಂದ ಸುಮಾರು ಶಾಲೆಗಳನ್ನ, ಹಳ್ಳಿಗಳಲ್ಲಿ ಶಾಲೆಗಳೆಲ್ಲ ಯಾರು ಅಡ್ಮಿಷನ್ಗಳಾಗ್ತಾ ಇರ್ಲಿಲ್ಲ, ಈಗ ಒಳ್ಳೆ ಅಡ್ಮಿಷನ್ಗಳಾಗ್ತಾ ಇದೆ ಸ್ಕೂಲ್ಗಳು. ಅಂತಂತ ಕೆಲಸ ಮಾಡ್ಕೊಂಡ್ ಬಂದು ಇವತ್ತು ಶಾಸಕರು ಮೊನ್ನೆ ಒಂದು ಎರಡು ಮೂರು ತಿಂಗಳ ನಡೆದಂತ ಘಟನೆಗಳು, ಯಾರೋ ಪಾಪ ಮಕ್ಕಳು ಆಟ ಆಡೋ ಟೈಮಲ್ಲಿ ಲೈನ್ ಮೇಲೆ ಒಂದು ಕಡ್ಡಿ ಬಿದ್ದು ಕಂಬಿ ಬಿದ್ದು ಅವನು ಹುಡುಗ ಫುಲ್ ಬರ್ನ್ ಆಗ್ಬಿಟ್ಟ. ನಂತರ ಒಂದು ಮಹಿಳೆ ಬಟ್ಟೆ ಒಣಗಾಗೋ ಸಮಯದಲ್ಲಿ ಬಟ್ಟೆ ಯಾವ್ದು ಬಟ್ಟೆ ಬಿದ್ದು ಎಲ್ಲ ಸತ್ತಿದ್ದನ್ನ ಕಂಡಂತ ನಮ್ಮ ಶಾಸಕರು ಇಡೀ ತಾಲೂಕಿನಲ್ಲೆಲ್ಲ ಓಡಾಡಿ ಟೌನ್ನ ಎಲ್ಲಾ ಪರಿಸ್ಥಿತಿ ನೋಡಿ, ಲೈನ್ಗಳು ನೋಡಿ ಭಯ ಬಿದ್ದು ಶಾಸಕರು ನಮ್ಮ ಇಂಧನ ಸಚಿವರಾದಂತ ಜಾರ್ಜ್ ಸಾಹೇಬ್ರ ಹತ್ರ ಇಲ್ಲಿ ಯಾವ್ದೋ ಒಂದು ಚರ್ಚ್ಗೆ ಕಾರ್ಯಕ್ರಮಕ್ಕೆ ಬಂದಾಗ ಅವ್ರಿಗೆ ಒತ್ತಾಯ ಮಾಡಿ ಈ ಕಾರ್ಯಕ್ರಮ ಇದನ್ನ ತಂದಿದ್ದಾರೆ. ಅವರಿಗೆ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತೇನೆ.
ನಾವು ನಮ್ಮ ಹೊಸಕೋಟೆ ನಗರದಲ್ಲಿ ಒಂದು ನಗರಸಭೆಯ ವ್ಯಾಪ್ತಿಯಲ್ಲಿ ರಾಜ್ಯಾದ್ಯಂತ ಪ್ರಪ್ರಥಮ ಬಾರಿಗೆ ಅಂಡರ್ಗ್ರೌಂಡ್ ಕೇಬಲಿನ ಅಳವಡಿಕೆನ ನಾವು ಮಾಡ್ತಾ ಇದೀವಿ. ಇದರಲ್ಲಿ ವಿಶೇಷವಾಗಿ ನಮಗೊಂದು ಸಂತೋಷ ಏನಂತಂದ್ರೆ, ಬರೀ ಅಂಡರ್ಗ್ರೌಂಡ್ ಕೇಬಲ್ ಅಲ್ಲಿ ಹೆಚ್ ಟಿ ಹೈ ಟೆನ್ಷನ್ ಮತ್ತೆ ಎಲ್ ಟಿ ಲೋ ಟೆನ್ಷನ್ ಅಂತಿದೆ. ಹೊಸಕೋಟೆ ನಗರದಲ್ಲಿ ನಾವು ಹೈ ಟೆನ್ಷನ್ ಮತ್ತೆ ಲೋ ಟೆನ್ಷನ್ ಎರಡನ್ನೂ ಕೂಡ ಬಳಸಿ ಅಂಡರ್ಗ್ರೌಂಡ್ ಕೇಬಲ್ ಮಾಡ್ತಾ ಇದೀವಿ. ಇದರಿಂದ ಸಾರ್ವಜನಿಕರಿಗೆ, ಹೊಸಕೋಟೆ ನಗರದಲ್ಲಿರ್ತಕ್ಕಂಥ ಎಲ್ಲರಿಗೂ ಕೂಡ ಸಾಕಷ್ಟು ಅನುಕೂಲ ಆಗುತ್ತೆ. ವಿದ್ಯುತ್ತಿನ ಗುಣಮಟ್ಟ ಹೆಚ್ಚಾಗುತ್ತೆ, ಸೋರಿಕೆ ತಡೆಗಟ್ಟುತ್ತೆ, ಮತ್ತೆ ತಂತಿಗಳು ಇವತ್ತು ಇರೋದ್ರಿಂದ ಏನು ಒಂದು ಸೇಫ್ಟಿ ಇದೆ, ಆ ಸೇಫ್ಟಿ ಕೂಡ ಜಾಸ್ತಿ ಆಗುತ್ತೆ. ಜನಕ್ಕೆ ಆ, ಅಪಘಾತ ಆಗಂಥದ್ದು ತಪ್ಪುತ್ತೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಸುಮಾರು ನೂರು ಕೋಟಿಯಲ್ಲಿ ಇದನ್ನ ನಾವು ಮಾಡ್ತಾ ಇದೀವಿ. ವಿಶೇಷವಾಗಿ ಇದಕ್ಕೆ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಮತ್ತೆ ಇಂಧನ ಸಚಿವರಿಗೆ ವಿಶೇಷವಾದಂತಹ ಧನ್ಯವಾದಗಳನ್ನ ನಾವು ಈ ಸಂದರ್ಭದಲ್ಲಿ ಕೋರಬೇಕಾಗ್ತದೆ. ಯಾಕಂದ್ರೆ ಅವರು ಹೊಸಕೋಟೆ ನಗರದ ಒಂದು ಬೆಳವಣಿಗೆ, ಅಭಿವೃದ್ಧಿನ ಮನಗೊಂಡು ಇದಕ್ಕೆ ಈ ಒಂದು ಕಾ ಯೋಜನೆಯನ್ನ ಕೊಟ್ಟಿದ್ದಾರೆ ಅಂತಂದ್ರೆ ಅವ್ರಿಗೆ ಮನಸ್ಪೂರ್ವಕವಾಗಿ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ನಾನು ಕೋರ್ತಾ ಇದ್ದೀನಿ.
ಸರ್, ಎಷ್ಟು ತಿಂಗಳಲ್ಲಿ ಇದು?
ಕಾಮಗಾರಿ.
ಇವತ್ತು ಈ ಒಂದು ಯೋಜನೆನ ಸುಮಾರು ನಾವು ಇಲ್ಲಿರ್ತಕ್ಕಂಥವ್ರು ಅತ್ಯಂತ ವೇಗವಾಗಿ, ನೀಟಾಗಿ, ಸುಸಜ್ಜಿತವಾಗಿ ಮಾಡಬೇಕು ಅಂತ ಮಾರ್ಗದರ್ಶಿ ಸೂಚನೆ ಕೊಟ್ಟು ಆರು ತಿಂಗಳೊಳಗಡೆ ಈ ಕಾಮಗಾರಿನ ಮುಗಿಸ್ಬೇಕು ಅಂತ ನಾವು ಅವ್ರಿಗೆ ಒಂದು ಗಡುವನ್ನ ಕೊಟ್ಟಿದ್ದೀವಿ. ಇದರಲ್ಲಿ ವಿಶೇಷವಾದ ಏನಂತಂದ್ರೆ, ಒಂದು ಕೇಬಲ್ ಡಕ್ಟ್ನ ಮಾಡೋ ಮುಖಾಂತರವಾಗಿ ಬೇರೆ ಬೇರೆ ಕಡೆ ಹೆಚ್ ಡಿ ಡಿ ಕೇಬಲ್ ಅಂತ ಹಾಕಿ ಕೇಬಲ್ನ ರೋಡಲ್ಲಿ ಡ್ರಿಲ್ಲಿಂಗ್ ಮುಖಾಂತರ ಮಾಡ್ತಾರೆ. ಬಟ್ ನಮ್ಮಲ್ಲಿ ಮೇನ್ ಕೇಬಲಿನ ಅಳವಡಿಕೆನ ನಾವು ಡಕ್ಟ್ ಮುಖಾಂತರ ಮಾಡಿ ಬೇರೆ ಸಬ್ ಏನ್ ಲೋ ಟೆನ್ಷನ್ ಫೀಡರ್ಗಳಿರುತ್ತೆ ಅವನ್ನ ನಾವು ಇವತ್ತು ಹೆಚ್ ಡಿ ಮಾರ್ಗ್ ಮೆಥಡ್ ಅಲ್ಲಿ ಮಾಡೋದ್ರಿಂದ ಮುಂದಿನ ದಿನಗಳಲ್ಲಿ ನಗರ ಬೆಳೀತಾ ಹೋದ್ರೂ ಕೂಡ ಎಲ್ಲಿ ಕೂಡ ವಿದ್ಯುತ್ ತೊಂದರೆ ಆಗದಿದ್ದಂಥ ರೀತಿಯಲ್ಲಿ ನಾವು ಈ ನಾವು ವ್ಯವಸ್ಥೆನ ಬೆಳೆಸ್ಕೊಂಡು ಹೋಗ್ಬೋದು ಅಂತದ್ದು ನಮಗೊಂದು ಸಮಾಧಾನ, ಸಂತೋಷ.